ಕಳೆದ ಹಲವಾರು ದಿನಗಳಿಂದ ರಾಮನಗರ ನಗರದಲ್ಲಿ ಕಸವನ್ನ ಸಂಗ್ರಹಣೆ ಮಾಡಿ ಹರಿಸಂದ್ರ ಪಂಚಾಯತಿನಲ್ಲಿ ಇವತ್ತು ಒಂದು ಜಾಗವನ್ನ ಗುರುತಿಸಿ ಇಲ್ಲಿ ಕಸ ವಿಲೇವಾರಿ ಘಟಕವನ್ನ ರಚನೆ ಮಾಡಬೇಕು ಅಂತಕ್ಕಂತ ಹಿನ್ನೆಲೆಯಲ್ಲಿ ಈಗಾಗಲೇ ಸಾಕಷ್ಟು ಸ್ಟೆಪ್ಗಳನ್ನ, ಮೆಜರ್ಸ್ ನ ತಗೊಂಡಿದ್ದಾರೆ ಈ ಸರ್ಕಾರ. ಆದ್ರೆ ಇಲ್ಲಿ ಇರ್ತಕ್ಕಂತ ರೈತಾಪಿ ವರ್ಗ ಹಲವಾರು ದಶಕಗಳಿಂದ ನಮ್ಮ ತಾತ ಮುತ್ತಾತನ ಕಾಲದಿಂದ ನಿರಂತರವಾಗಿ ಒಂದ್ ಕಡೆ ಮಾವು ಬೆಳಿತಕ್ಕಂಥದ್ದು, ರೇಷ್ಮೆ ಬೆಳಿತಕ್ಕಂಥದ್ದು, ಸಾಕಷ್ಟು ತೋಟಗಾರಿಕೆಯನ್ನ ಮಾಡಿ ಒಟ್ಟಾರೆಯಾಗಿ ವ್ಯವಸಾಯದ ಮೂಲಕ ಅವರ ಜೀವನವನ್ನ ಕಟ್ಕೊಂಡಿರ್ತಕ್ಕಂಥ ಈ ಭಾಗದ ರೈತರು ಹತ್ತತ್ರ ಇಪ್ಪತ್ತ್ ಮೂರು ಎಕರೆ ಅಷ್ಟು ನೂರ ಅರವತ್ತಾರು ಸರ್ವೆ ನಂಬರ್ ನಲ್ಲಿ ಇವತ್ತು ಏನ್ ಈ ಒಂದು ಕಸದ ಘಟಕವನ್ನ ರಚನೆ ಮಾಡ್ಬೇಕು ಅಂತಕ್ಕಂಥದ್ದು ಮಾಡಿದ್ದಾರೆ. ಈ ಸರ್ಕಾರಿ ಜಮೀನ್ನ ಇವತ್ತು ಒಂದು ಅರ್ಜಿಯನ್ನ ಕೊಟ್ಟಂತ ಸಂದರ್ಭದಲ್ಲಿ ಆ ಅರ್ಜಿಯನ್ನು ಕೂಡ ಇವತ್ತು ವಜಾಗೊಳಿಸಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಈ ಭಾಗದ ರೈತರು ಇವತ್ತು ಸಾಕಷ್ಟು ಆಕ್ರೋಶ ಭರಿತವಾಗಿ, ಅದರಲ್ಲೂ ತುಂಬಾ ಜನ ತಾವು ಗಮನಿಸಬಹುದು, ಕಸ್ಬಾ ಹೋಬಳಿಯ ನಾಲ್ಕು ಪಂಚಾಯಿತಿಯ ಹೆಣ್ಣು ಮಕ್ಕಳು ಸುಮಾರು ಒಂದು ಐದಾರು ಕಿಲೋಮೀಟರ್ ಇವತ್ತು ಈ ಒಂದು ಹೋರಾಟದಲ್ಲಿ ಹೆಜ್ಜೆಯನ್ನ ಹಾಕ್ತಾ ಅವರ ನೋವುಗಳೇನಿದೆ, ದುಃಖ ಏನಿದೆ, ದುಮಾನಿ ಏನಿದೆ, ಇವೆಲ್ಲವನ್ನ ಕೂಡ ಇವತ್ತು ಈ ಪ್ರಾರಂಭಿಕ ಒಂದು ಹೋರಾಟದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೇವೆ. ಇದು ಪಕ್ಷಾತೀತ ಹೋರಾಟ. ಅಲ್ಟಿಮೇಟ್ಲಿ ಇದನ್ನ ಒಂದು ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗ್ಬೇಕಾಗಿರ್ತಕ್ಕಂತ ಒಂದು ಜವಾಬ್ದಾರಿ ನಮ್ಮ ಮೇಲಿದೆ. ಇವತ್ತು ಸರ್ಕಾರಕ್ಕಿಂತ ದೊಡ್ಡದು ನಮ್ಮ ದೇಶದ ಸಂವಿಧಾನದ ಅಡಿಯಲ್ಲಿ ಕಾನೂನು. ಕಾನೂನು ಮೇಲೆ ನಮಗೆ ನಂಬಿಕೆ ಇದೆ. ಕಾನೂನಾತ್ಮಕವಾದಂತ ಕ್ರಮಗಳು, ಹೋರಾಟಗಳಿಗೆ ಈಗಾಗಲೇ ಈ ಭಾಗದ ರೈತರ ಪರವಾಗಿ ಎಲ್ಲಾ ರೀತಿ ನಾವುಗಳು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದೇವೆ. ನೋಡಿ, ಇಲ್ಲಿ ಪಕ್ಕದಲ್ಲಿ ರಾಮದೇವ್ರ ಬೆಟ್ಟ ಇದೆ, ಈ ಕಡೆ ಅರ್ಕಾವತಿ ನದಿ ಇದೆ. ಇವತ್ತು ಈ ಭಾಗದಲ್ಲಿ ಯಾವ ಕಾರಣಕ್ಕೂ ಈ ಕಸ ವಿಲೇವಾರಿ ಮಾಡ್ತಕ್ಕಂಥದಕ್ಕೆ ಅವಕಾಶಗಳಿಲ್ಲ.